ಮಾನ್ವಿ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ ತೆರವಾದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಲಕ್ಷ್ಮೀ ವೀರೇಶ್, ಉಪಾಧ್ಯಕ್ಷರಾಗಿ ಮೀನಾಕ್ಷಿ ರಾಮಕೃಷ್ಣ ಅವಿರೋಧ ಆಯ್ಕೆ. ಕಾಂಗ್ರೆಸ್ ಭದ್ರಕೋಟೆಯಾಗಿರುವ ಪುರಸಭೆ ಸ್ಥಳೀಯ ಸಂಸ್ಥೆ ಮಾನ್ವಿ ಪುರಸಭೆಯಲ್ಲಿ ಅಧಿಕಾರ ಎಂಬುದು ಅದು ಕಾಂಗ್ರೆಸ್ ಪಾಲಿಗೆ ಕಟ್ಟಿಟ್ಟ ಬುತ್ತಿ. ಅದೆಷ್ಟೋ ಜನರು ಅಧ್ಯಕ್ಷರು ಉಪಾಧ್ಯಕ್ಷರಾದರೂ ಅದು ಕಾಂಗ್ರೆಸ್ ಧುರೀಣರು, ಸಚಿವರು ಎನ್ ಎಸ್ ಬೋಸರಾಜ್ ಮತ್ತು ಶಾಸಕ ಹಂಪಯ್ಯ ನಾಯ್ಕ ಅವರ ಕೃಪೆಯಿಂದ. ಹೌದು, ಮಾನ್ವಿ ಪುರಸಭೆಗೆ ಇದೇ ಮೊದಲ ಬಾರಿಗೆ ಗೆದ್ದು ಅಧ್ಯಕ್ಷರಾಗಿರುವ ಲಕ್ಷ್ಮೀ ವೀರೇಶ್ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಗೆದ್ದು ಅಧ್ಯಕ್ಷರಾದ ಲಕ್ಷ್ಮೀ ವೀರೇಶ್ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಮಾನ್ವಿ ಪುರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಇಂದು ನಡೆದಿದೆ. ವಾರ್ಡ್ ನಂಬರ್ ಹನ್ನೊಂದರ ಸದಸ್ಯೆ ಲಕ್ಷ್ಮೀಗಂಡ ವೀರೇಶ್ ಉದಯ ಟೇಲರ್ ಅಧ್ಯಕ್ಷರಾಗಿ ಅಧಿಕಾರ ಗದ್ದುಗೇರಿದ್ದಾರೆ. ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ಧಾಂತ ಮೆಚ್ಚಿ ಬಂದವರಿಗೆ, ಪಕ್ಷಕ್ಕಾಗಿ ಶ್ರಮಿಸಿದವರಿಗೆ ಒಳ್ಳೆಯ ಗಳಿಗೆ ಹೇಗೆ ಬರುತ್ತೆ ಎನ್ನುವುದು ವೀರೇಶ್ ಟೇಲರ್ ಸಾಕ್ಷಿಯಾಗಿದ್ದಾರೆ. ಮಾನ್ವಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಬಂದಾಗಿನಿಂದಲೂ ಅವರಾಗ್ತಾರೆ ಇವರಾಗ್ತಾರೆ ಎಂಬ ಚರ್ಚೆ ಕೇವಲ ಚರ್ಚೆ ಮಾತ್ರವಾಯಿತು. ಹೈಕಮಾಂಡ್ ತೀರ್ಪಿಗೆ ಕಾಂಗ್ರೆಸ್ಸಿನ ಹತ್ತೊಂಬತ್ತು ಸದಸ್ಯರು ತಲೆಬಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಎರಡನೇ ಸಲ ಉಪಾಧ್ಯಕ್ಷರಾಗಿ ರಾಮಕೃಷ್ಣ ಪತ್ನಿ ಮೀನಾಕ್ಷಿ ಅವರಿಗೆ ಮತ್ತೆ ಉಪಾಧ್ಯಕ್ಷ ಪಟ್ಟ ಒಲಿದು ಬಂದಿದೆ. ಯಾರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಚುನಾವಣೆ ಅಧಿಕಾರಿಯಾಗಿ ಕರ್ತವ್ಯದಲ್ಲಿದ್ದ ತಹಸೀಲ್ದಾರ್ ರಾಜು ಪಿರಂಗಿ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಿಸಿದರು. ಆದರೆ ಪಕ್ಷದ ಹೈಕಮಾಂಡ್ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಕ್ಷತ್ರಿಯ ಸಮಾಜದವರಾದ ವಾರ್ಡ್ ನಂಬರ್ ಹನ್ನೊಂದರ ಸದಸ್ಯೆ ಲಕ್ಷ್ಮೀಪತಿ ವೀರೇಶ್ ಟೇಲರ್ ವೃತ್ತಿಯಲ್ಲಿರುವ ಇವರಿಗೆ ರಾಜಕೀಯವಾಗಿ ಸಮುದಾಯಕ್ಕೆ ವಿಶೇಷ ಪ್ರಾತಿನಿಧ್ಯವನ್ನು ನೀಡಲಾಗಿದೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶಾಸಕರು ಹಂಪಯ್ಯ ನಾಯ್ಕ್ ಸನ್ಮಾನಿಸಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಗರದ ಎಲ್ಲ ವಾರ್ಡುಗಳಲ್ಲಿ ಮೂಲ ಸೌಲಭ್ಯ ಒದಗಿಸುವಂತೆ ಮತ್ತು ವಾರ್ಡ್ಗಳ ಅಭಿವೃದ್ಧಿಗೆ ಶ್ರಮಿಸಿ ಎಂದು ಶುಭ ಹಾರೈಸಿದರು. ನಂತರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿ ಮಾತನಾಡಿದ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವರು ಎನ್ ಎಸ್ ಬೋಸರಾಜ್ ಅವರು, ಮಾನ್ವಿ ಪುರಸಭೆ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ರಸ್ತೆ ಅಭಿವೃದ್ಧಿ ಸೇರಿದಂತೆ ಹಲವಾರು ಮೂಲಭೂತ ಸೌಕರ್ಯಗಳಿಗಾಗಿ ಸಚಿವರ ಐದು ಕೋಟಿ ರೂಪಾಯಿ ಅನುದಾನ ಮತ್ತು ಶಾಸಕರ ವಿಶೇಷ ಅನುದಾನದಡಿಯಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಸಿಸಿ ರಸ್ತೆ, ಬೀದಿ ದೀಪಗಳ ನಿರ್ವಹಣೆ, ಡ್ರೈನೇಜ್ ನಿರ್ಮಾಣ ಇನ್ನಿತರೆ ಹತ್ತಾರು ಅಭಿವೃದ್ಧಿಗಾಗಿ ಕ್ರಿಯಾ ಯೋಜನೆಗಳನ್ನು ರೂಪಿಸಿದ್ದೇನೆ ಎಂದರು.
ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನಮ್ಮ ಪಕ್ಷದ ಎಲ್ಲ ಸದಸ್ಯರು ಒಟ್ಟಾಗಿ ಯುನಾನಿಮಸ್ ಆಗಿ ಮಾಡಿರುವಂಥ ಸಂದರ್ಭ. ಈಗಾಗಲೇ ನಾವು ಅವರಿಗೆ ಮಾತು ಕೊಟ್ಟು ಹೋದ ಸಲ ಒಂದು ಆರು ತಿಂಗಳ ಕೊಡ್ತೀವಿ ಅಂತೇಳಿ, ಹಾಗಾಗಿ ಪಕ್ಷ ನೀಡಿರ್ತಕ್ಕಂಥ ಆಹ್ವಾನದಂತೆ ಹೆಸರು ಲಕ್ಷ್ಮಿ. ಏನು ಹೆಸರು?
Lakshmi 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 Veeresh sir.
ಹಾಂ,
Lakshmi Veeresh. Lakshmi Veeresh.
ಅವರಿಬ್ಬರಿಗೂ ನಾವು ಇವತ್ತು ನಮ್ಮ ಸದಸ್ಯರೆಲ್ಲ ಹೊಂದಾಣಿಕೆ ಮಾಡಿಕೊಂಡು ವೋಟ್ ಮಾಡಿದ್ದಾರೆ.
Lakshmi Veeresh.
ಎಲ್ಲರೂ ಒಂದಾಗಿ ಪಕ್ಷಭೇದ ಮತ್ತು ಎಲ್ಲರೂ ಸಹಕಾರ ತಗೊಂಡು ಪಟ್ಟಣದ ಅನೇಕ ಸಮಸ್ಯೆಗಳ ಬಗ್ಗೆ ಸ್ವಂತ ಒಂದು ಪ್ರಯತ್ನ ಮಾಡಬೇಕು. ಅದ್ರ ಜೊತೆಲಿ ಎಮ್ ಎಲ್ ಎ ಅವರು ನಾವು ಅವ್ರ ಜೊತೆಲಿ ಇರ್ತೀವಿ. ಮತ್ತು ನಾವು ಸಹಿತ ನಾನು ಎಮ್ ಎಲ್ ಎ ಸಹಿತ ಅವ್ರಿಗೆ ಹೇಳಿ ಪ್ರತಿ ತಿಂಗಳ ಒಂದು ದಿವಸ ನಾವು ಅಧಿಕಾರಿಗಳು ನೀವು ಸೇರಿ ಒಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ ಮಾಡಿ ಇಲ್ಲಿ ಆಗ್ಬೇಕಾಗಿ ಈಗಾಗಲೇ ರಸ್ತೆಗಳ ಅಭಿವೃದ್ಧಿಗೆ ಅವ್ರಿಗೆ ಫಿಫ್ಟೀನ್ ಫೈನಾನ್ಸ್ನಲ್ಲಿ ನಾಗರತ್ನಲ್ಲಿ ಏನು ಮುನ್ಸಿಪಾಲಿಟಿಗೆ ಬರಬೇಕು ಅವೆಲ್ಲ ಪುರಸಭೆಗಳು ಬರಬೇಕು, ಅವು ಅನುದಾನ ಬರ್ತಾ ಇದೆ ರಾಜ್ಯ ಸರ್ಕಾರದಿಂದ. ಅದಲ್ಲದೆ ಇವತ್ತು ಈ ವಾ ಈ ತಿಂಗಳಲ್ಲಿ ಏನು ಕೆ ಕೆ ಆರ್ ಡಿ ಬಿಲಿಂದ ನನಗೆ ಸಿಕ್ಕಿರ್ತಕ್ಕಂಥ ಅನುದಾನದಲ್ಲಿ ಐದು ಕೋಟಿ ರೂಪಾಯಿ ಮತ್ತು ಎಮ್ ಎಲ್ ಎ ಅವರಿಗೆ ಸಿಕ್ಕಿರ್ತಕ್ಕಂಥ ಅನುದಾನದಲ್ಲಿ ಐದು ಕೋಟಿ ರೂಪಾಯಿ, ಹತ್ತು ಕೋಟಿ ರೂಪಾಯಿ ನಾವೀಗ ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ಕೊಡ್ತಾ ಈಗಾಗಲೇ ಎಸ್ಟಿಮೇಟ್ ಮಾಡಿಸಿದ್ವಿ, ಯಾವ ವಾರ್ಡ್ನಲ್ಲಿ ಯಾವ ರಸ್ತೆಗಳು ಏನೇನು ಮಾಡ್ಬೇಕಂತೇಳಿ. ಯಾಕಂದರೆ ನನ್ನ ಕಾಲಕ್ಕೆ ಮಾಡಿರ್ತಕ್ಕಂಥ ಸಿ ಸಿ ರೋಡ್ಗಳು ಕೆಲವು ಮುಂದುವರೆದು ಮತ್ತೆ ಅಂಪೈನವ್ರ ಕಾಲಕ್ಕೆ ಕೆಲವು ರೋಡ್ ಮಾಡಿದ್ರು. ಆದ ನಂತರ ಇಲ್ಲಿ ಈ ರೋಡ್ಗಳಿಗೆಲ್ಲ ರಿಕಾರ್ಪೆಟಿಂಗ್ ಆಗಿದೆ. ಹೀಗಾಗಿ ಎಲ್ಲವನ್ನೂ ಒಂದ್ಸಲ ಮಾಡಿದ್ರೆ ಮತ್ತೊಂದು ಐದು ಹತ್ತು ವರ್ಷ ಯಾವುದೇ ತೊಂದರೆ ಆಗ್ಬಾರ್ದು ಹೇಳಿ ನಾವೆಲ್ಲ ಮೊನ್ನೆ ಕೌನ್ಸಿಲರ್ಸ್ ಹತ್ರ ಎಲ್ಲರನ್ನು ಕೂಡಿಸಿ ನಾನು ಅಂಪೈನವರು ಯಾವ ರೋಡ್ಗೆ ಹೇಳಿದ ನಮ್ಮ ಬ್ಲಾಕ್ ಅಧ್ಯಕ್ಷರು ಗಫೂರ್ ಸಾಹೇಬರು ಎಲ್ಲ ಕೂಡಿ ಎಲ್ಲೆಲ್ಲಿ ಆಗಿದೆ ಅಂದರೆ ಅವ್ರು ಕೂಡ ಚರ್ಚೆ ಮಾಡಿ ನಾವು ಆ ರೋಡ್ಗಳ ಒಂದನೇ ವಾರ್ಡ್ಲಿಂದ ಹಿಡಿದು ನಮ್ಮೆಲ್ಲ ನಮ್ಮ ಸದಸ್ಯರಿರ್ತಕ್ಕಂಥ ವಾರ್ಡ್ಗಳಲ್ಲಿ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಈಗಾಗಲೇ ನಮ್ಮ ಬಸವೇಶ್ವರ ಸರ್ಕಲ್ನಿಂದ ಮುನ್ಸಿಪಾಲಿಟಿ ತನಕ ಹೋಗ್ತಕ್ಕಂಥ ರೋಡ್ ಟೆಂಡರ್ ಆಗಿದೆ. ಈಗಾಗಲೇ ಐದು ಕೋಟಿ ರೂಪಾಯಿ ನಾವು ಕೆ ಕೆ ಆರ್ ಡಿ ಬಿದು ನಮ್ಮ ಎಮ್ ಎಲ್ ಎ ಅವರು ಇದೆಲ್ಲ ಕೊಟ್ಟಿದ್ವಿ. ನಾಲ್ಕೂವರೆ ಕೋಟಿ ರೂಪಾಯಿ K C N E K S R T C ಕೊಟ್ಟಿದ್ರು. ಒಂಬತ್ತುವರೆ ಕೋಟಿಲಿಂದ
M L R grant ಎಷ್ಟು ಸರ್?
ಐದು ಕೋಟಿ ರೂಪಾಯಿ ಅಡಿಷನಲ್ ಗ್ರಾಂಟ್ ನಾವು ಕೆ ಕೆ ಆರ್ ಡಿ ಬಿಲಿಂದ ಕೊಟ್ಟಿರ್ತಕ್ಕಂಥದ್ದು. ನಾಲ್ಕೂವರೆ ಕೋಟಿ N E K S R T C ಅಂತ ಶೇರ್ ಅಂತ ಹೇಳಿದ್ರು, ಅದಕ್ಕೆ ಅರ್ಧ ನೀವು ಕೊಡು, ಅದು ನಾವು ಕೊಡೋದು. ಒಂಬತ್ತುವರೆ ಕೋಟಿಲಿಂದ ಈಗ ಇಲ್ಲೇ ಹಳೆ ಬ ಬಸ್ ಡಿಪೋ ಐತಲ್ಲ ಅಲ್ಲೇ ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ನಮ್ಮ ಉದ್ದೇಶ ಭಾಳ ದಿವಸ ಇತ್ತು ನಮ್ಗೆ. ಊರಾಗ ಹೋಗೋದು ಬೇಕೇ ಇಲ್ಲ ಎಕ್ಸ್ಪ್ರೆಸ್ ಬಸ್, ಅಲ್ಲಿ ರೂರಲ್ ಬಸ್ ಹೋಗ್ತಾವೆ. ಯಾಕಂದ್ರೆ ಒಂದೇ ಕಡೆ ಜಾಗ ಸಿಗೋದಿಲ್ಲ, ಆ ಜಾಗ ಬೇಕಾದ್ರೆ ಹೊರಗೆ ಹೋಗ್ಬೇಕಾ ದೂರ ಆಗ್ತದೆ ಜನರಿಗೆ. ಅದಕ್ಕೆ ಇದನ್ನ ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡ್ ಮಾಡೋಣ, ಡೈರೆಕ್ಟಾಗಿ ಹೋಗು. ರೂರಲ್ ಬಸ್ ಎಲ್ಲ ಹಳೆ ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾವೆ, ಆಗ ಒತ್ತಡ ಕಡಿಮೆ ಆಗ್ತದೆ. ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇದ್ದರೆ ಆಫೀಸ್ಗಳಿಗೆಲ್ಲ ಸಮೀಪ ಆಗ್ತದೆ. ಇದು ಎಕ್ಸ್ಪ್ರೆಸ್ ಬಸ್ ಡೈರೆಕ್ಟಾಗಿ ಹೋಗಿಬಿಡ್ತದೆ, ಆ ರೋಡಿಗೆ ಒತ್ತಡ ಕಡಿಮೆ ಆಗ್ತದೆ. ನಮ್ಮ ಉದ್ದೇಶ ಇದು ನಮ್ಗೆ ಭಾಳ ದಿವಸ ಇತ್ತು.
ಡಿಪೋ ಅಲ್ಲಿ ಮಾಡಿಸಿದ್ವಿ, ನಾವೇ ಮಾಡಿದ್ವಿ, ನಾಲ್ಕೂವರೆ ಕೋಟಿ ರೂಪಾಯಿ ಕೊಟ್ಟು. ಸೊ ಈ ಕೆಲಸ ಎಲ್ಲ ಮಾಡ್ತಾಯಿದ್ವಿ. ಮತ್ತು ಮಿನಿ ವಿಧಾನಸೌಧ ಸಹಿತ ಈಗಾಗಲೇ ರೆವಿನ್ಯೂ ಮಿನಿಸ್ಟರ್ ಎರಡು ಮೂರು ಸಲ ಮಾತಾಡಿ, ಈಗ ಮೊದಲು ಹತ್ತು ಕೋಟಿ ರೂಪಾಯಿ ಸರ್ಕಾರ ಲಿಮಿಟ್ ಮಾಡಿದೆ. ಹತ್ತು ಕೋಟಿ ರೂಪಾಯಿ ಎಲ್ಲಿಯೂ ಕೊಟ್ಟಿಲ್ಲ ರಾಜ್ಯದಲ್ಲಿ, ತಾಲೂಕು ಮಾಡಿದ್ರು. ಈಗ ಈ ರೇಟ್ಸ್ ಆಗೋದಿಲ್ಲ ಅಂತೇಳಿ ಮಾಡಲ್ ಚೇಂಜ್ ಮಾಡಿದೆ. ಅದಕ್ಕಾಗಿ ಲೇಟ್ ಮಾಡಿದ್ವಿ. ಈಗ ಆರು ತಿಂಗಳಿಂದ ತಡ ಆಗಿದೆ ಅಂದರೆ ಸ್ಟೇಟ್ನಲ್ಲಿ ಎಲ್ಲ ತಾಲೂಕುಗಳಲ್ಲಿ ಎಲ್ಲಿ ಮಿನಿ ವಿಧಾನಸೌಧ ಮಾಡಬೇಕಾದ್ರೆ ಆ ತಾಲೂಕುಗಳು ಒಂದೇ ರೀತಿ ನಮೂನೆ ಇರಬೇಕು, ಒಂದೇ ರೀತಿ ಅಕಾಮಿಡೇಷನ್ ಇರಬೇಕು ಅಂತೇಳಿ revenue minister, housing board, K R D L ಮತ್ತು ನಮ್ಮ ಪಿ ಡಬ್ಲ್ಯೂ ಡಿ ಮ್ಯಾಪ್ ಎಲ್ಲ ನಮೂನೆಗಳು ತರಿಸಿ ಫೈನಲ್ ಮಾಡಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರೇ.
ಅಣ್ಣ ಹೇಳ್ರಣ್ಣ. ಹ್ಞೂ ಅಣ್ಣ. ಸರಿ ಅಣ್ಣ, ಆಯ್ತಣ್ಣ.
ಒಂದು ನಮೂನೆಗಳು ಅಲ್ಲಿ ಕಾಯಬೇಕು ಅಂತೇಳಿ ಆರು ತಿಂಗಳಿಂದ ನಮಗೆ ವೇಟ್ ಮಾಡೋದು.
ಸರಿ ಅಣ್ಣ, ಆಯ್ತಣ್ಣ.
ನಮ್ದು ಆಲ್ರೆಡಿ ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ. ಸೊ ಈಗ ಹದಿನೈದು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಒಟ್ಟು ಬರುವಂಥ ಒಂದು ತಿಂಗಳ ಒಳಗಾಗಿ ಅದು ಮಂಜೂರಾತಿ ಆಗ್ತದೆ. ಫಿಫ್ಟೀನ್ ಕ್ರೋರ್ಸ್ ತಾಲೂಕು ಮಾಡಿದ್ರೆ ಈಗ ಹದಿನೈದು ಕೋಟಿ ಮಾಡ್ತಾಯಿದ್ದಾರೆ. ಅವ್ರು ಎಷ್ಟು ಕೊಡ್ತಾರೆ ಕೊಡ್ತಾರೆ, ಇಲ್ಲದ್ರೆ ನಾವು ಕೆ ಕೆ ಆರ್ ಡಿ ಬಿಲ್ ಹಾಕಿ ಒಟ್ಟಿಗೆ ಅದನ್ನು ಹದಿನೈದು ಕೋಟಿ ರೂಪಾಯಿಂದ ಮಾಡಬೇಕಾಗ್ತದೆ. ಅದನ್ನು ಸಹಿತ ಬರುವಂಥ ಒಂದು ತಿಂಗಳ ಒಳಗಾಗಿ, ನೆಕ್ಸ್ಟ್ ಮಂತ್ ಒಳಗಾಗಿ ಅನುಮೋದನೆ ಸಿಗ್ತದೆ, ಅದು ಕೂಡ ಮಾಡ್ತದೆ. ಸೊ ಇಷ್ಟು ಮಾನ್ವಿ ಪಟ್ಟಣ ಸಂಬಂಧಪಟ್ಟಂತೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಖಾಲಿದ್ ಖಾದ್ರಿ, ಬಿ ಕೆ ಅಮರೇಶಪ್ಪ ವಕೀಲರು, ಎ ಬಾಲಸ್ವಾಮಿ ಕೊಡ್ಲಿ, ಶಿವರಾಜ್ ನಾಯ್ಕ್ ವಕೀಲರು ಬಲಟಗಿ, ವೈ ಶರಣಯ್ಯ ನಾಯ್ಕ್ ಗುಡದಿನ್ನಿ, ಜಿ ನಾಗರಾಜ್, ಮಹಾಂತಸ್ವಾಮಿ ರೌಡೂರು, ಲಕ್ಷ್ಮೀದೇವಿ ನಾಯ್ಕ್, ಅಮ್ಜದ್ ಖಾನ್, ಪ್ರಕಾಶ್ ಸುಕುಮುನಿ, ಶೇಖ್ ಫರೀದ್ ಉಮ್ರಿ, ಹುಸೇನ್ ಬಾಷಾ ಎಚ್ ಬಿ ಎಂ, ಜಿಲಾನಿ ಖುರೇಶಿ, ರಾಜಾ ಸುಭಾಷ್ ನಾಯ್ಕ್, ಮುಜಾಮಿಲ್ ಖಾದ್ರಿ, ಶರಣಪ್ಪ ಗೌಡ, ಬಸವರಾಜ್ ಭಜಂತ್ರಿ, ರವಿಚಂದ್ರ ಕಾಜ್ಗರ್ ಇದ್ದರು.